ಸನ್ಮಾನ್ಯ ಸಿದ್ದರಾಮಯ್ಯ ಹೇಳಿರೋ ಮಾತುಗಳು ಏನು ಹೇಳಿದ್ರು ಅದಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ ಈಗ ಡಿ ಕೆ ಕುಮಾರ್ ಹೇಳುತ್ತಾರೆ ಸಮಯನೇ ಉತ್ತರ ಕೊಡ್ತೈತೆ ಅಂತ ಹೇಳಿದ್ದಾರೆ ಆ ಸಮಯ ಯಾವುದು ಅಂತ ಹೇಳ್ಬಿಟ್ರೆ ನಮ್ಗೂ ಸಂತೋಷ ಆತದ ಸಮಯ ಯಾವುದು ಅಂತ ಗೊತ್ತಾಗ್ಬೇಕಲ್ಲ ಆ ಯಾವ್ದಪ್ಪ ನೀ ಬರೀ ಟೈಮ್ ಫಿಕ್ಸ್ ಮಾಡಲ್ಲ ಈಗ ನೀನು ಯಾರ ಕಡೆ ಹಾ ಮತ್ತೆ ನೋಡಿ ನೋಡಿ ಇಂಥವ್ರಿಂದಾನೇ ಆಗಿದ್ದು ಏನಾಗಿಲ್ಲ ಒಂದೇ ನಿಮಿಷ ಒಂದೇ ನಿಮಿಷ ಕೂತ್ಕೊಳ್ಳಿ ಒಬ್ರು ಸ್ನೇಹಿತರು ಸಿಕ್ಕಿದ್ರು ಮಾಧ್ಯಮ ಆರು ಜನ ಡಿ ಕೆ ಜೊತೆಗೂ ಇದಾರಂತೆ ಐವತ್ತಾರು ನಾನು ಆಮೇಲೆ ಈ ಕಡೆ ಅವ್ರನ್ನ ಕೇಳಿದೆ ಸಿದ್ದರಾಮಯ್ಯ ಕಡೆ ಅಣ್ಣ ಅವರೆಲ್ಲ ನಮ್ಮ ಮನೆಗ್ ಬೆಳಗ್ಗೆ ಬರ್ತಾರೆ ಸಂಜೆ ಅಲ್ವ ತರಣ ಅಣ್ಣ ಮ್ಯಾನೇಜ್ ಇವಾಗ ಹೇಳುದಲ್ಲ ಯಾರು ನಮ್ಮ ನನ್ನ ಫ್ರೆಂಡ್ ಸಂತೋಷ್ ಲಾಡು ಇದೇ ಕ್ಯಾಟಗರಿ ಸಂತೋಷ್ ಲಾಡು ಬೆಳಗ್ಗೆ ಒಂದ್ ಕಡೆ ಸಾಯಂಕಾಲ ಕನ್ಫ್ಯೂಸ್ ಔಟ್ ಐತೆ ಕನ್ಫ್ಯೂಸ್ ಔಟ್ ಐತೆ ಯಾರು ನಂಬೋದು ಯಾರನ್ನ ಬಿಡೋದು ಅದಕ್ಕೆ ಅವ್ರು ಹೇಳಿದ್ದಾರೆ ಪ್ರಯತ್ನ ಏನೋ ಪ್ರಯತ್ನ ಹ ಪ್ರಯತ್ನ ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಹೇಳಿದ್ದಾರೆ ಅದ ಈ ಅನುಭವದ ಮೇಲೆನೆ ಅವ್ರು ಹೇಳಿರೋದು ಈ ಅನುಭವದ ಮೇಲೆ ಈ ಎಲ್ಲ ತಂದಿಕ್ ನನಗೇನಾಗ್ಬೇಕು ನಾನೇನು ತಂದಿಕ್ಕ ನನಗೇನ್ ಆಗ್ಬೇಕಾಯ್ತು ಜನ ನೂರ್ ಮೂವತ್ತಾರು ಜನ ಇದಾರೆ ನಾವೇನ್ ಸರ್ಕಾರ ಸರ್ಕಾರ ಕಳೆದ ಬಾರಿ ಸರ್ಕಾರ ಕೊಂಡ್ಕೊಂಡು ಕೊಂಡ್ಕೊಂಡು ಬೆಳಗ್ಗೆ ಹಿಂಗೆ ರಾತ್ರಿ ಹಿಂಗಿಲ್ಲ ನಾನು ಬೆಳಗ್ಗೆ ರಾತ್ರಿ ಅಂತ ಹೇಳಿದ್ರೆ ನಾನು ಇಲ್ಲ ಅಂತ ಅವಶ್ಯಕತೆ ನನಗಿಲ್ಲ ನೀವೇನ್ ಹೇಳಿದ್ರಲ್ಲ ಹದಿನಾರು ಜನ ಖರೀದಿ ಮಾಡಿ ಸರ್ಕಾರ ಮಾಡಿದ್ ನೀವು ಕಳೆದ ಬಾರಿ ಖರೀದಿ ಮಾಡಲ್ಲ ಭಾರದಿ ಮಾಡಿದ್ರೆ ನೀವೇ

ಅದೇನು ಅದೇನು ನೀವು ಆತರ ಹೇಳ್ತಕ್ಕಂಥದ್ದು ಮಾತು ಸರಿ ಅಲ್ಲ ನನವಾದ ಡಿ ಕೆ ಎಶ್ ಕುಮಾರ್ ಆತರ ಹೇಳ್ತಕ್ಕಂಥ ಸರಿ ಅಲ್ಲ ಸದನದಲ್ಲಿ ಯು ಕೆನಾಟ್ ಜಸ್ಟ್ ಎಲ್ ಮಿ ಯು ಆರ್ ನೈಟ್ ದೇರ್ ಮಾರ್ನಿಂಗ್ ದೇರ್ ಅಂತ ಹೇಳ್ಬಾರ್ದು ಅಂತ ನಮ್ಮವಾದ ಡಿ ಗೌರವ ಇದೆ ಅಲ್ಲ ಗೌರವ ಇದೆ ನಿಮ್ ಬಗ್ಗೆ ಆತರ ಮಾತಾಡಬಾರ್ದು ನೀವು ಆಯ್ತು ಮಾತಾಡಿ ದಯವಿಟ್ಟು ಮಾತಾಡಕ್ ಹೋಗಬೇಡಿ ನನ್ ಸಲ ಸನ್ಮಾನ್ಯ ಅಧ್ಯಕ್ಷರೇ ಡಿ ಕೆ ಕುಮಾರ್ ಅವರು ಕಳೆದ ಒಂದು ತಿಂಗಳಿಂದ ಅವ್ರ ಭಾಷೆ ಅವ್ರ ಟ್ವೀಟು ಎಲ್ಲ ಒಂದು ಟ್ವೀಟ್ ಅಲ್ಲಿ ನೂರ ಅರ್ಥ ಬರೋತರ ಮಾತಾ ಮಾಡ್ತಾರೆ ಒಂದು ಮಾತಲ್ಲಿ ಹತ್ತಾರು ಅರ್ಥಗಳು ಬರೋ ತರ ಮಾತಾಡ್ತಾ ಇದ್ದಾರೆ ಅದಕ್ಕೆ ಎಲ್ಲರಿಗೂ ಕನ್ಫ್ಯೂಸ್ ಆಗುತ್ತೈತೆ ಅಲ್ಲ ರೂಲಿಂಗ್ ಪಾರ್ಟಿಯವ್ರಿಗೂ ಕನ್ಫ್ಯೂಷನ್ ಈ ಮನುಷ್ಯ ಯಾಕೆ ಹಿಂಗ್ ಮಾತಾಡ್ತಾನೆ ಅದಕ್ಕೆ ಅವ್ರು ಸ್ಪಷ್ಟವಾಗಿ ಹೇಳ್ಬಿಡ್ಲಿ ಸ್ಪಷ್ಟವಾಗಿ ಏನು ಅನ್ನೋದು ಅರ್ಥ ಹೇಳಲಿ ಬಹಳ ಸೀನಿಯರ್ ಇದೆಯಾ ವರ್ಷ ಜೂನಿಯರ್ ನಿನ್ಗಿಂತ ಕಿನ್ನಪ್ಪ ಸೀನಿಯರ್ಗಿಂತರ್ಗಿಂತ ಕಡಿಮೆ ಕಡಿಮೆ ಇರ್ಬೋದು ಬಟ್ ಇವರ ಸೀನಿಯರ್ ಪಾಲಿಟಿಷಿಯನ್ ಸ್ಟೇಟ್ ಅಲ್ಲಿ ಚಿಕ್ಕವರೆಲ್ಲ ಚಿಕ್ಕವರಲ್ಲ ಆಗಿರ್ಬೋದು ಬಟ್ ಸ್ಟಿಲ್ ಎ ಸೀನಿಯರ್ ಮ್ಯಾನ್ ಪಾಲಿಟಿಕ್ಸ್ ಅಲ್ಲಿ ಅಪೋಸಿಷನ್ ಲೀಡರ್ ಕಾನ್ಸ್ಟಿಟ್ಯೂಷನ್ ವೆರಿ ಸಿಂಪಲ್ ಯಾರು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ ನಾನು ತಲೆ ಕಿಸ್ಕೊಳಕ್ ನಾನು ಒಂದು ಬೇಸಿಕ್ ಪ್ರಿನ್ಸಿಪಲಲ್ಲಿ ಅಲ್ಲಿ ಬೆಳ್ಕೊಂಡು ಬಂದಿರೋ ನಾನು ಒಬ್ಬ ಸ್ಟೂಡೆಂಟ್ ಲೀಡ್ರಾಗಿದ್ದನು ಭಾಳ ಚಿಕ್ಕ ವಯಸ್ಸಲ್ಲೇ ನನಗೆ ಒಂದು ಪಕ್ಷ ಟಿಕೆಟ್ ಕೊಟ್ಟಿದ್ದೆ ಬೆಳೆದಿದ್ದೀನಿ ಪಾಲಿಟಿಕ್ಸಲ್ಲಿ ಮೇರು ಬೇರು ಏನು ಎಂಥೆಂಥವರದೋ ಎಲ್ಲ ಬಿ ಸೀನ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಎಲ್ಲ ನೋಡಿದ್ದೀವಿ ಏಟ್ ತಿಂದಿದ್ದೀವಿ ತೊಂದರೆ ಮುಗಿಸಿದ್ದೀವಿ ಒಳ್ಳೆ ಜೈಲನ್ನು ಮುಗಿಸಿದ್ದೀವಿ ಎಲ್ಲ ಆಗಿದೆ ಬಟ್ ಈಗ ಪಕ್ಷದ ಅಧ್ಯಕ್ಷರಾಗಿ ಒಂದು ಐದೊಂದು ತಿಂಗಳಿಗೆ ಆರು ತಿಂಗಳಾಗ್ತದೆ ನಂದು ಆರು ವರ್ಷ ಆಗ್ತದೆ ಸಿಕ್ಸ್ ಇಯರ್ಸ್ ಮಾರ್ಚ್ ಟೆಂತ್ಗೆನೋ ಆರು ವರ್ಷ ಆಗ್ತದೆ ನನ್ನ ಸ್ಟ್ರೆಂತ್ ನೂರ ಮೂವತ್ತೊಂಬತ್ತು ಜನ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಈಸ್ ಆಲ್ಸೋ ವಿತ್ ಮೀ ಹಂಡ್ರೆಡ್ ಪರ್ಸೆಂಟ್ ನೋ ಕ್ವಶನ್ ನಾವಿಬ್ಬರು ಒಂದು ಕೈ ಜೋಡಿಯಾಗಿ ಇಬ್ಬರು ಜೊತೆ ಕೆಲಸ ಮಾಡಿಕೊಂಡು ಈ ರಾಜ್ಯದಲ್ಲಿ ಜನಕ್ಕೆ ಒಂದು ಮಾತು ಕೊಟ್ಟಿದ್ದೀವಿ ಆ ಮಾತಿನಂತೆ ನಡೀತೀವಿ ಇವತ್ತು ನಡಿತೀವಿ ಮುಂದೆ ನೋಡ್ತೀವಿ ಕನ್ಫ್ಯೂಷನ್ನೇ ಬೇಡ ಇದಕ್ಕೆ ಎಲ್ಲ ಕ್ರೈಸಿಸ್ ಅಲ್ಲೂ ಅವ್ರ ಜೊತೆ ನಿಂತಿದ್ದೀನಿ ಮುಂದಕ್ಕೂ ನಿಂತ್ಕೋತೀನಿ ಅವರು ನನ್ನ ಕ್ರೈಸಿಸ್ ಅಲ್ಲಿ ಎಲ್ಲಾ ತರದಲ್ಲೂ ನಿಂತುಕೊಳ್ತಾರೆ ಟ್ವೀಟ್ ಟ್ವೀಟ್ ನೀವು ಯಾವ ರೀತಿ ವಿಚಾರ ಮಾಡ್ಕೊತಿರೋ ನಿಮ್ ಬಿಟ್ಟಿದಷ್ಟೇ ಕೆಲವರೆಲ್ಲ ಟ್ವೀಟ್ ಟ್ವೀಟ್ಗಳು ನಮ್ಮ ಆಫೀಸ್ ಮಾಡ್ತಾರೆ ನಿಮ್ಮ ಆಫೀಸ್ ಅಲ್ಲಿ ಮಾಡ್ತಾರೆ ಬೇಡ ಏನ್ ಬೇಡ ನಥಿಂಗ್ ನಥಿಂಗ್ ಪೇಶನ್ಸ್ ಅಂದ್ರೆ ಸುಮ್ನೆ ಹಾಗಂತ ಯಾರು ಮಾತಾಡ್ತಾರೆ ಅಂತ ಕೆಲವ್ ಉತ್ತರ ಕೊಡಕ್ ಆಗಲ್ಲ ಯಾರು ಏನು ಮಾತಾಡ್ತಾರೆ ಅದಕ್ಕೆ ಏನು ಇಲ್ಲಿ ನಂಬರ್ ಮೇಲೆ ರಾಜಕಾರಣದಲ್ಲಿ ನಿಮ್ಮ ಪಾರ್ಟಿಲಾಗಲಿ ನಮ್ಮ ಪಾರ್ಟಿಲಿ ತೀರ್ಮಾನ ಮಾಡಿದ್ರ ಪಕ್ಷಗಳು ತೀರ್ಮಾನ ಮಾಡ್ತಾರೆ ಈಗ ನಿಮ್ಮಲ್ಲಿ ಎಷ್ಟೋ ಜನ ಚೀಫ್ ಮಿನಿಸ್ಟರ್ಗಳು ಚೇಂಜ್ ಆದ್ರು ಎಮ್ ಎಲ್ ಎಗಳು ಚೇಂಜ್ ಆದ್ರು ಒಂದೇ ಸರ್ತಿ ಎಂಟೈರ್ ಕ್ಯಾಬಿನೆಟ್ ಶಫಲ್ ಆದ್ರು ಪಾಲಿಟಿಕ್ಸ್ ಇಟ್ ಇಟ್ ಇಸ್ ಅನ್ ಆರ್ಟ್ ಆಫ್ ಪಾಸಿಬಿಲಿಟಿ ಸೊ ನಾನು ಏನು ನಂಬಿದ್ರೆ ಗೊತ್ತಾ ಒನ್ ಮ್ಯಾನ್ ವಿತ್ ಕರೇಜ್ ಮೇಕ್ಸ್ ಎ ಮೆಜಾರಿಟಿ ಅಂತ ಒಬ್ಬನೇ ಸಾಕು ದೃಢವಾದಂಥ ನಿಲುವು ಸಂಕಲ್ಪ ಇಟ್ಕೊಂಡು ಧೈರ್ಯ ಎದುರು ಸಾಕು ಜನನು ನೀವು ಹೇಳ್ತಾ ಜನ ಇನ್ ಮುಖ್ಯಮಂತ್ರಿ ಆದ್ರೆ ಹಿಂದೆ ಇದೇ ಸದನದಲ್ಲಿ ನೀವು ನಿಮ್ ಸ್ಟ್ರೆಂತ್ ಬಗ್ಗೆ ಮಾತಾಡಿದ್ರಿ ನನಗೆ ಯಾವಾಗ ಮಂತ್ರಿ ಸ್ಥಾನ ಸಿಗ್ಲಿಲ್ಲ ಎಸ್ ಎಂ ಕೃಷ್ಣ ಅವರ ಮನೆಗೆ ಹೋಗಿ ಬಾಗಿಲು ಒದ್ದು ಮಂತ್ರಿ ತೊಗೊಂಡೆ ಅಂತ ಹೇಳಿ ನಾವು ಆದ ನಿಮ್ ಸ್ಟ್ರೆಂತ್ ಸರ್ ಅದು ನಿಮ್ಮ ನ್ಯಾಚುರಲ್ ಕ್ವಾಲಿಟಿ ಅಶೋಕ್ ಈಗ ಡಿ ಕೆ ಶಿವಕುಮಾರ್ ಅವರು ಕ್ಲಾರಿಫೈ ಮಾಡಿದ್ದಾರೆ ಮತ್ತೆ ವೈರಾಗ್ಯದ ಮಾತಲ್ಲ ವಾಸ್ತವಿಕವಾದಂತ ಮಾತುಗಳನ್ನು ಹೇಳಿದ್ದಾರೆ ನೀನು ವೈರಾಗ್ಯ ಅಂತ ಕರೀಬಹುದು ಅಥವಾ ಬೇರೆ ಇನ್ನೇನಾದ್ರು ಕರಿಬಹುದು ಅದು ವೈರಾಗ್ಯ ಅಲ್ಲ ಸರ್ ಅವ್ರು ಹೇಳಿದ್ದು ನನಗೆ ಒಂಚೂರು ಅರ್ಥನೇ ಆಗಿಲ್ಲ ನಿಮ್ಗೆ ಅರ್ಥನೇ ಆಗದೇ ಇಲ್ಲ ನಿಮ್ಗೆ ಯಾವಾಗ ಅರ್ಥ ಆಗಲ್ಲ ನಿಮ್ಗೆ ಆಪ್ರೇಷನ್ ಕಮ್ಮಲ್ಲ